ಪುಂಗನೂರು ಈ ತಳಿ ವಿಶೇಷವಾದ ಒಂದು ತಳಿ. ಇದು ಆಂಧ್ರ ದೇಶದ ಪುಂಗನೂರು ಊರೆಂಬ ಒಂದು ತಳಿ. ಈ ತಳಿಯ ಹಸುಗಳ ಬೇಡಿಕೆ ಜಾಸ್ತಿ.
ಪುಂಗನೂರು.
ಅಂದರೆ ಲಕ್ಷ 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 ಅಂತ ಹೋರಿಗಳಿವು. ಮತ್ತು ಇದ್ರ ತಳಿ ಹಾಲು, ಇದ್ರ ತಳಿ ಹಾಲಿಗೆ ಬೇಡಿಕೆ ಜಾಸ್ತಿ, ತುಪ್ಪ ಬೆಣ್ಣೆಗೆ ಜಾಸ್ತಿ ಬೇಡಿಕೆ. ಅಂದರೆ ಇದರಲ್ಲಿ ರೋಗ ನಿರೋಧ ಶಕ್ತಿ ಹೆಚ್ಚು ಇರುತ್ತಂತೆ, ಫ್ಯಾಟು ಜಾಸ್ತಿ ಬರುತ್ತೆ, ಬರುವಂತೆ ಒಂದು ತಳಿ ಇದು. ಇದು ಪುಂಗನೂರು ಹಸ ನೋಡ್ರಿ, ಹಸ ಸೂಪರ್ ಹಸ ನೋಡೋಕ್ಕೆ ಒಂಥರ ಚಂದವಾಗದೆ.
ಪುಂಗನೂರು
ಮನೇಲಿ ಒಂಥರ ಸಾಕೊಂಡ್ರೆ ಅದು ಲಕ್ಷ್ಮಿಗೆ ಆ ಥರ ಕಾಣಿಸುತ್ತೆ ಹಸ ನೋಡೋಕ್ಕೆ.
ಹೊಸ.
ಒಂದು ಹಸಿನ ಬೆನ್ನು, ಅದ್ರ ಮೈಕಟ್ಟು, ಅದ್ರ ಅಂದ, ಅದ್ರ ಚಂದ ನೋಡ್ತಿದ್ರೇ ಸೂಪರ್. ಒಂದು ನಿಂತೆ ಒಂದು ಹಸ ಇದ್ದು ಮಖ ನೋಡ್ಕೊಂಡು ಹೋದರೆ ಅದ್ರ ಕಳವೇ ಬೇರೆ. ನೋಡ್ರಿ ಹಸ ಅಪ್ಪಮ್ಮ ಅಂದರೆ ಒಳ್ಳೆ ಹಾಲು ಕೊಡುವಂತೆ ಒಂದು ಹಸ ಇದು ಪುಂಗನೂರು ಹಸ. ಇದು ಪುಂಗನೂರು ತಳಿಯ ಹೆಣ್ಣು ಹಸ ಇದು. ನೋಡ್ರಿ, ಕೊಂಬು ಇಲ್ಲ, ಒಂಥರ ಬೋಳ್ ಥರ. ನೋಡೋಕ್ಕೆ ಹೆಂಗೆ ಕಾಣಿಸುತ್ತೆ ಅಂದರೆ, ಈ ನಾವು ಅಲ್ಲಿ ಇಲ್ಲಿ ಗೊಂಬೆಗಳು ನೋಡ್ತೀವಲ್ಲ ಆ ಥರ.
ಹೆಣ್ಣಸ ಪುಂಗನೂರು ಹಸ ಇದು ನೋಡಿ.
ಜೊತೆ ಹಾಲ್ಗೋಸ್ಕರ ಹಾಲು ಮತ್ತು ಬೆಣ್ಣೆ. ಈ ತಳಿ ನೋಡಿ, ಈ ತಳಿ ಹೋರಿ ನೋಡಿ ಯಾವ ಥರ ಇದೆ, ಈ ಬಣ್ಣ, ಈ ಕಲ್ಲರ್ ನೋಡಿ, ಒಂಥರ ಕಾಪಿ ಈ ಬಣ್ಣ, ಹಣೆ, ಹಸ್ತ, ಕಾಲು ಪನ್ನ ಮತ್ತು ಇದ್ರ ಹೈಟು ನೋಡ್ತಿದ್ರೆ ಇನ್ನು ನೋಡ್ಬೇಕನ್ನಿಸ್ತದೆ.
ಇಲ್ಲ, ಇಲ್ಲಿ ನೋಡ್ರಿ ಇಲ್ಲಿ.
ಆ ಥರ ನೋಡೋರಿಗೆ ಆ ಥರ ಕಾಣಿಸ್ತದೆ ಅಂತ ತಳಿ ಇದು. ಸಣ್ಣ ಸಣ್ಣ ಮನೆಗಳಲ್ಲಿ ಮತ್ತು ಒಂದೊಂದು ಮನೆಗಳಲ್ಲಿ ಕಟ್ಕೋಬೋದು ನೋಡ್ರಿ.
ಇದು ಒಂಗೋಲು ಒಂಗೋಲು ಹಸ ಹಸ್ಗಳಿವು.
ಇದು ಆ ಕಡೆ ಆಂಧ್ರ ತಳಿನೇ ಇದು.
ಆಂಧ್ರ ತಳಿಗಳು.
ಒಂಗೋಲ್ ಅಂತ ಇದ್ರ ಹೆಸರು, ಆಂಧ್ರ ಬೀಡಿದು.
ಅದು ಆಂಧ್ರದೇ ನೋಡಿ, ಅದು ಆಂಧ್ರ ತಳಿನೇ. ಇದು ಒಂಗೋಲು ದೇಸಿ ತಳಿ, ಅಂದರೆ ಒಂಗೋಲು ಹಸ ಅಂತಾರೆ.
ನೋಡಿ ಯಾವ ಥರ ಅದೆ ನೋಡೋಕ್ಕೆ. ಇದು ಇನ್ನೂ ಸೈಜು ಗಾತ್ರ ಬರ್ತದೆ ಒಂಗೋಲು.
ಇದು ಇನ್ನೂ ಪರ್ಸನಾಲಿಟಿ ಬರುತ್ತೆ.
ಆದರೆ ಒಂಗೋಲು ಬೀಡು ಕರನು ಒಂಗೋಲು.
ಒಂಗೋಲು ಕರು,
ಇದು ಕೆಪಾಸಿಟಿ ಸುಮಾರು ಎಷ್ಟೋ ಟನ್ನು ಕಲ್ಲುಗಳು ಎಳಿಸ್ತಾರೆ. ಅಷ್ಟು ಶಕ್ತಿವಂತ ಹೋರ್ಗಳು ಇವ್ರ ತಳಿ.
ಒಂಗೋಲು ಹಸುಗಳು.
ಇವು ನೋಡಿ ಕರುಗಳು, ಹೋರಿ, ಇವೆರಡು ಹೋರಿ ಹೆಂಗ ಕಾಣಿಸ್ತವೆ. ಅದು ಎಷ್ಟೇ ಜನ ಸಾಕಣೆ ಮಾಡಿದ್ರೆ ಲಾಭ ಪಡಿಬೋದು,
ಪುಂಗನೂರು ಅದು ಹಸ, ಇದು ಹೋರಿ.
ಪಡೀರಿ, ಲಾಭ ಪಡಿಬೋದು. ಈ ಒಂಗೋಲು ಹಸುಗಳು ಮಾತ್ರ ನೋಡೋಕ್ಕೆ ಅಂದವಾಗಿ ಸುಂದರವಾಗಿ ಕಾಣಿಸ್ತವೆ. ಇವು ಮನೇಲಿದ್ರೇ ಒಂಥರ ಏನೋ ಒಂಥರ ಮನೆ ಕಳ ಇದು ಹೋರಿ. ಈ ಹೋರಿ ನೋಡಿ ಸೈಜು, ಗಾತ್ರ ಮತ್ತು ಅದ್ರ ಎತ್ತರನೂ ಕೂಡ ಒಳ್ಳೆ ಇದಿದೆ. ಭುಜ ನೋಡ್ರಿ ಯಾವ ಥರ ಭುಜ, ಮೈಕಟ್ಟು ಸೂಪರ್ ಆಗದೆ.
ಗೊತ್ತಾಯ್ತು.
ಇದು ಕಿಲಾರಿ ಹೋರಿ. ಈ ಹೋರಿ ಶಕ್ತಿ ಸಾಮರ್ಥ್ಯನೂ ಜಾಸ್ತಿ ಇದೆ.
ಗೀರ್ ಹಸಿನ ತಳಿ ಇರ್ಬೇಕು. ಇದು ಗೀರು.
ಬೇಕು. ಇದು ಗೀರು, ಗೀರ್ ತಳಿ ಇದು.
ಏಯ್,
ಗೀರು ಅಂದರೆ ಎಲ್ಲರೂ ಸಾಕಣೆ ಮಾಡ್ತಾರೆ ಇವಾಗ. ಅದು ಹಾಲು ವಿಶೇಷ ಚೆನ್ನಾಗಿರುತ್ತೆ, ಹಾಲು ಪ್ಲಾಟ್ ಬರುತ್ತೆ, ಒಳ್ಳೆ ಬೆಣ್ಣೆ, ತುಪ್ಪ, ಮೊಸರು ಎಲ್ಲವೂ ಅನುಕೂಲವಾಗಂಥ ರೈತರಿಗೆ ಇದು ಗೀರು.
ಗೀರ್ ಗೀರ್ ಹಸ ಇದು.
ಗೀರು ಹಸಿನ ಹಾಲಿಗೆ ಇವತ್ತು ಡೈರಿಲಿ ಒಳ್ಳೆ ಬೇಡಿಕೆ ಇದೆ.
ಇದು ಗೀರ್ ತಳಿ ಹಸ ಇದು.
ಮತ್ತು ಆ ಬೆಣ್ಣೆ ಹಾಲ್ಗೂ ಒಳ್ಳೆ ಬೇಡಿಕೆ ಇದೆ.
ಅದು ಅದು ಹೆಣ್ಕರನೇ, ಸೂಪರ್
ಅವಾಗೆಲ್ಲ ರಾಜರ ಕಾಲದಲ್ಲೆಲ್ಲ ಇದ್ದಂಥ ಹಸುಗಳಂತೆ ಇವು.
ಸೂಪರ್.
ಇವಾಗ ನೋಡ್ರಿ, ಇವಾಗೆಲ್ಲ ಈಗ ಸ್ಟಾರ್ಟ್ ಮಾಡವ್ರೆ, ಅಂದರೆ ಈಗ ಹಳೇದೇ ಇದು ಮಾಡ್ತವ್ರೆ. ಈ ಹೋರಿ ವಿಶೇಷತೆ ಸೂಪರ್. ಹೋರಿನ ಭುಜ ಪನ್ನ ಒಳ್ಳೆ ಪರ್ಫೆಕ್ಟಾಗಿ ಐತೆ ಹೋರಿ ಇದು.
ಇದು ಒಂಗೋಲ್ ಹಸ.
ಇದು ಒಂಗೋಲು
ಗೀರು.
ಸಾಯಿವಾಲ್ಗೆ ಸೇರಿದಂಥ ಇದೊಂದು ತಳಿ.
ಕಿಲಾರಿ, ಕಿಲಾರಿ ತಳಿ ಅದು, ಗೀರ್ ತಳಿ
ಇದು ವಿಶೇಷವಾದಂಥ ಒಂದು ತಳಿನೇ. ನೋಡ್ರಿ ಹಸುಗಳು ಯಾವ ಥರ ಅವೆ.
ಅದು, ಕಿಲಾರಿ ಇದು.
ಸಾಕಣೆ ಮಾಡಿದ್ರೆ ನಮ್ಮ ರೈತರು ಒಳ್ಳೆ ಅನುಕೂಲ ಪಡಿಬೋದು ನಮ್ಮ ಕರ್ನಾಟಕದಲ್ಲಿ ಅನ್ನಿಸ್ತದೆ.
ಇದು ಒಂಗೋಲು. ಇದು ಪುಂಗನೂರು, ಇದು ಪುಂಗನೂರು, ಪುಂಗನೂರು ಹೋರಿ.
ನೋಡು, ಒಂಗೋಲು ಹೋರಿ ಇದು. ಇದ್ರ ಕಾಲು ಎಷ್ಟು ಸುಂದರವಾಗವೆ. ಈಗ ಮೈ ಕಟ್ಟು ನೋಡ್ತಾ ಇದ್ರೆ ಇನ್ನು ನೋಡ್ಬೇಕು ಅನ್ನಿಸ್ತದೆ. ಕೊಂಬೆ ನೋಡ್ರೆ ಇಷ್ಟೇ ಇಷ್ಟದೆ. ಒಂಥರ ನಮ್ಮ ಮನೇಲಿ ಈ ಗೊಂಬೆಗಳು ಮಡಿಕೊಂಡಂಗೆ ಕಾಣಿಸ್ತದೆ ಈ ಗೊಂಬೆ.
ಏಯ್
ಒಳ್ಳೆ ಸೂಪರ್ ಹೋರಿ. ಕಾಲು ಕೈ ತಾವಿಂದ ಹಿಡ್ದು ಆ ಬೆನ್ನ ಹಸ್ತ, ಅದು ಸ್ಟೈಲು, ಅದ್ರ ಹೋರಿ ಹೈಟು ನೋಡು.
ಇರಮ್ಮ, ಹೈಟ್ ನೋಡಿ.
ನಮ್ಮಮ್ಮ ಅಂದರೆ ನನ್ನ ಒಂದು 2, 2.5 ಅಡಿ ಇರ್ಬೋದು ಅನ್ನಿಸ್ತದೆ.
ಏ ಇರ,
2 ಅಡಿ ಇರ್ಬೋದು, ಇಲ್ಲ 2.5 ಅಡಿ ಇರ್ಬೋದು ಅಷ್ಟೇ.
ಇದೇ ಒಂಗೋಲು.
ನೋಡಿ, ಅದ್ರ ಹೆಸ್ರು ಇಲ್ಲೇ ಹಾಕವ್ರೆ.
ಕಿಲಾರಿ, ಗೀರು.
ಹಾಂ, ನೋಡ್ಕೊಳ್ಳಿ. ಹಸ್ಗಳು ಬೇಡಿಕೆಗೆ ಹಂಗದೆ, ಮತ್ತು ಮಾರ್ಕೆಟು ಅದೇ ಥರ ರೈಸ್ ಆಗದೆ.
ಹಾಂ
ಅಂದರೆ ತಗೊಳ್ಳೋದು ಇಂಥ ಬೀಡ್ಗಳೆಲ್ಲ ತಗೊಳ್ಳೋದು ಕಾಸ್ಟ್ಲಿನೇ.
ಹಾಂ ಸರ್, ನಾನು ಯೂಟ್ಯೂಬರ್ ನಾನು.
ಆದರೆ ಯಾರಾರ ಮನ್ಸು ಮಾಡಿ ತಗೊಂಡ್ರೆ ಲಾಭ ಪಡಿಬೋದು.
ಆಯ್ತು. ಇಲ್ಲಿ ಮಲೆನಾಡು ಗಿಡ್ಡ ಇಲ್ವಾ ಸರ್?
ಇದು ಮಲೆನಾಡು ಗಿಡ್ಡ ಇವು.
ಇದು
ಇದು ಪುಂಗನೂರು ಹೋರಿ,
ಇದೊಂಚೂರು ಇದ್ರ ಬಗ್ಗೆ ಮಾಹಿತಿ ಹೇಳ್ತೀರಾ? ನಾನು ಇಷ್ಟೊತ್ತು ಗಂಟೆ ಹುಡುಕ್ತಿದ್ದೆ, ಯಾರು ಇಲ್ವಲ್ಲ ಅಂತ.
ಪುಂಗನೂರು ಹೋರಿಗಳು ನೋಡ್ರಿ.
ಹಾಂ ಹಾಂ
ಅಂದರೆ ನೋಡೋಕೆ ನಮ್ಮ ಕರ್ನಾಟಕದಲ್ಲಿ ಬೇಜಾನ್ ತಳಿಗಳಿವೆ.
ಹಾಂ
ಆದರೆ ಎಲ್ಲೆಲ್ಲಿ ಈ ತಳಿಗಳು ಯಾವೋ ಅಲ್ಲಿ ಸಮೃದ್ಧಿಯಾಗಿ ಹಣ ಕಾಸು ದುಡ್ಡು ಬಂದೇ ಬರ್ತದೆ ಬಿಡಿ.
ಇದೊಂದು ಸ್ವಲ್ಪ ಎಬ್ರಿಸಿ. ಕಾನ್ಪಕರ ಇದು.
ಯಾಕೆಂದರೆ ವಿಶೇಷವಾದಂಥ ತಳಿ ವಿಶೇಷವಾಗಿ ದುಡ್ಡು ಬರ್ತದೆ.
ಏ ಇರ. ಏ.
ವಿಶೇಷವಾಗಿರುವಂಥ ಪುಂಗನೂರು.